ಇವತ್ತಿನ ಜೀವನ ಹೇಗಿದೆ ಅಂತಂದರೆ, ಗಂಡ ಹೆಂಡತಿ ದುಡಿದ್ರೂ ಕೂಡ ಒಂದು ಮಗುವನ್ನು ಸಾಕೋದು ತುಂಬ ಕಷ್ಟ. ಇವತ್ತಿನ ಪರಿಸ್ಥಿತಿ ಆಗಿದೆ. ಗಂಡ ಹೆಂಡತಿ ಮಗು ಕೂತ್ಕೊಂಡು ಒಂದು ಕಡೆ ಸುಗ ಖುಷಿಯಾಗಿ ಮಾತಾಡ್ತಕ್ಕಂಥದ್ದು, ಊಟ ಮಾಡತಕ್ಕಂಥದ್ದು, ಎಂಜಾಯ್ ಮಾಡ್ತಕ್ಕಂಥದ್ದು ಇವತ್ತು ಸಿಗೋದಿಲ್ಲ. ಒಂದು ಭಾನುವಾರ ಸಿಕ್ಕಿದ್ರೂ ಕೂಡ ಎಂಜಾಯ್ ಮಾಡೋದು ಕಷ್ಟ. ಹೀಗೆ ಕೆಲಸವನ್ನು ಮಾಡ್ತಾ ಇರ್ತಾರೆ ಗಂಡ ಹೆಂಡತಿ. ಗಂಡ ಬೆಳಗ್ಗೆ ಆರು ಗಂಟೆಗೆ ಹೋದರೆ ಸಾಯಂಕಾಲ ಹತ್ತು ಗಂಟೆಗೆ ಬರ್ತಾರೆ. ಮಗು ಎದ್ದೇಳೋದಕ್ಕಿಂತ ಮೊದಲು ಹೋಗ್ತಾನೆ, ಮತ್ತು ಮಗು ಮಲಗಿದ ಮೇಲೆ ಬರ್ತಾನೆ. ಈ ಥರ ಇರುತ್ತೆ. ಅಪ್ಪನ ಮುಖನ ನೋಡಿರೋದೇ ಇಲ್ಲ ಒಂದು ಮಗು, ಆ ಮಗಳು ಅನ್ನತಕ್ಕಂಥವಳು. ಹೀಗಿರಬೇಕಾದ್ರೆ ಏನಾಗುತ್ತೆ, ಒಂದು ದಿವಸ ಸಂಡೇ ಕೂತ್ಕೊಂಡು ಏನೋ ಕೆಲಸ ಮಾಡ್ತಾ ಇರ್ತಾನೆ ಅಪ್ಪ. ಆ ಮಗು ಹೋಗ್ಬಿಟ್ಟು ಏನು ಮಾಡುತ್ತೆ, ಅಪ್ಪ ನಿನಗೆ ಈ ಕೆಲಸ ಮಾಡೋದ್ರಿಂದ ಏನು ಸಿಗುತ್ತೆ ಅಂತ ಹೇಳಿ ಕೇಳ್ತಾನೆ. ಕೇಳಿದಾಗ ಅಪ್ಪ ಹೇಳ್ತಾರೆ ದುಡ್ಡು ಸಿಗುತ್ತೆ ಅಂತ ಹೇಳ್ತಾರೆ. ಸರಿ, ಮಗು ಏನು ಮಾಡುತ್ತೆ, ಸಡನ್ನಾಗಿ ಒಳಗಡೆ ಹೋಗ್ಬಿಟ್ಟು ಒಂದು ಡಬ್ಬಿಯನ್ನು ತೊಗೊಂಡ್ಬಿಡುತ್ತೆ. ತೊಗೊಂಡ್ಬಿಟ್ಟು ಮಗು ಅಪ್ಪನ ಹತ್ರ ಈ ಥರ ಕೊಟ್ಬಿಟ್ಟು ಓಪನ್ ಮಾಡಿದ ತಕ್ಷಣ ಅದರ ಇದ್ದಂಥ ಚಿಲ್ಲರೆ ಕಾಸು ಎಲ್ಲ ಕಲೆಕ್ಟ್ ಮಾಡಿ ಇಟ್ಟಿರುತ್ತೆ ಅಜ್ಜಿ ಅಜ್ಜ ಕೊಟ್ಟಿರ್ತಕ್ಕಂಥದ್ದು. ಅಪ್ಪ ತಗೋ ಈ ದುಡ್ಡನ್ನು, ತೊಗೊಂಡ್ಬಿಟ್ಟು ನೀನು ಒಂದು ದಿವಸ ನನ್ನ ಹತ್ರ ನೀನು ಆಟ ಆಡು, ಮಾತಾಡು, ಖುಷಿಯಾಗಿರು, ನನ್ನನ್ನು ಎಂಜಾಯ್ ಮಾಡಿಸು, ನನಗೆ ನಿನ್ನ ಜೊತೆಯಲ್ಲಿ ಆಟ ಆಡಬೇಕು ಅಂತ ಅನಿಸುತ್ತೆ ಅಂತ ಹೇಳ್ಬಿಟ್ಟು ಅಳ್ತಾ ಹೇಳುತ್ತೆ. ಅಪ್ಪನಿಗೆ ಕರುಳೇ ಕಿತ್ಕೊಂಬಂದಂಗೆ ಆಗಿಬಿಡುತ್ತೆ, ಅಯ್ಯೋ ನಾನು ಎಂಥ ಕೆಲಸ ಮಾಡ್ತಾಯಿದ್ದೀನಿ ಅಂತ. ಹಾಗೆ ನಾವು ಮಕ್ಕಳ ಜೊತೆಯಲ್ಲಿ ಬೆರೆಯೋದು ತುಂಬ ಕಷ್ಟ ಆಗಿದೆ. ಏಕೆಂದರೆ ನಮಗೆ ಸಮಯ ಸಾಕಾಗೋದಿಲ್ಲ. ಅದಕ್ಕೋಸ್ಕರ ಅಟ್ಲೀಸ್ಟ್ ನಾವು ಮಕ್ಕಳ ಜೊತೆಯಲ್ಲಿ ಬೆರೆಯೋದಕ್ಕೆ ಒಂದು ಸಮಯವನ್ನು ಇಟ್ಕೊಂಡು ನಾವು ಅವರ ಕಷ್ಟ ಸುಖ ಏನಿರುತ್ತೆ ಅವ್ರ ಜೊತೆ ಮಾತಾಡೋದು, ಆಟ ಆಡೋದು ಎಲ್ಲದನ್ನು ನಾವು ಗಮನಿಸಬೇಕು, ಅವ್ರ ಜೊತೆ ಆಟ ಆಡಬೇಕು. ಆವಾಗ ಅವರಿಗೆ ತುಂಬ ಖುಷಿ ಆಗುತ್ತೆ. ಅದನ್ನು ಮಿಸ್ ಮಾಡ್ಕೊತಾ ಇದ್ದಾರೆ ಇವತ್ತಿನ ಮಕ್ಕಳು. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ. ಧನ್ಯವಾದಗಳು.